ನಮಸ್ತೆ friends, welcome to my channel. ಹೆಂಗದ್ರ ನೀವೆಲ್ಲ ಆರಾಮದ್ರ ಅಂತ ಅನ್ಕೋತೀನಿ. ನಾನು ಆರಾಮದಿ ನೋಡ್ರಿ ಫ್ರೆಂಡ್ಸ. ಇವತ್ತು ನಾನು ನನ್ನ Evening routine ನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ನೋಡ್ರಿ ಟೈಮ ಸಂಜೆ ಐದು ಮೂವತ್ತಾಗ್ಯದ. ಇವಾಗ ನಾನು ರಾತ್ರಿ ಅಡುಗೆನ ನಾನು ಮಾಡ್ಕೊಳಕಂತೀನಿ. ಅಂದರೆ ಇವತ್ತು ರಾತ್ರಿ ಮಕ್ಕಳಿಗೆ ಅನ್ನ ಮೊಸರು ಉಣ್ತೀನಿ ಮಮ್ಮಿ ಅಂತಂದರು. ಹಾಗಾಗಿ ಅನ್ನ ಅನ್ನ ಮಾಡಾಕತ್ತೀನಿ ನೋಡ್ರಿ, ಬಿಸಿ ಅನ್ನ ಮಾಡಾಕತ್ತೀನಿ. ಅವ್ರು ಊಟ ಮಕ್ಕಳು ಊಟ ಮಾಡೋದು ರಾತ್ರಿ ಏಳು ಏಳುವರೆಗೆ ಊಟ ಮಾಡ್ತಾರೆ ಅವರು, ಅಂದ್ರೆ ಜಲ್ದಿನೇ ಮಲ್ಕೋತಾರೆ. ಹಂಗಾಗಿ ಇವಾಗ ನಾ ಟೈಮ್ ಐದೂವರೆ ಆಗ್ಯದ. ಇವಾಗ ಮಾಡಿದ್ನಿ ಅಂತಂದ್ರೆ ಅದೆಲ್ಲ ಕುಕ್ಕರ್ದು ವಿಸಿಲೆಲ್ಲ ಇಳಿದ್ಬಿಟ್ಟು ಆರೂವರೆ ತನೂ ಆರೂವರೆ ತನಕ ಏನೋ ಬೆಚ್ಚಗಿರ್ತದೆ. ಮತ್ತು ಮೊಸರು ಹಾಕೊಂಡು ಉಣ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಮೊಸರು ಹಾಕೋತಾರಲ್ಲ, ಒಂದು ಸ್ವಲ್ಪ ಅನ್ನ ತಣ್ಣಗೆ ಆಗಬೇಕು. ಅದಕ್ಕೋಸ್ಕರವಾಗಿ ಇವಾಗ ಐದುವರೆಗೆ ನಾನು ಅನ್ನ ಕೆಡಾಕತ್ತೀನಿ ನೋಡ್ರಿ. ಹಂಗೆ ಫ್ರೆಂಡ್ಸ್, ಇವತ್ತು ನಾನು ಪಲ್ಯ ಏನೂ ಮಾಡಿಲ್ಲ, ಯಾಕಂದ್ರೆ ಮಧ್ಯಾಹ್ನದಾಗ ನಾವು ಶಿಕರಣೆ ಮಾಡಿದ್ನ್ಯಾ. ಹಂಗೆ ಚಪಾತಿ ಶಿಕರಣೆ ಊಟ ಆಯಿತು ನಮ್ಮದು ಮತ್ತು ಮಕ್ಕಳದು ಶಿಕರಣೆ ಚಪಾತಿ ಊಟ ಆಯ್ತು ಮಧ್ಯಾಹ್ನ. ಉಳಿದ ಶಿಕರಣೆಯನ್ನು ಹಸ್ಬೆಂಡ್ಗೆ ಅಂತ ಹೇಳಿ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟೀನಿ. ಅದನ್ನು ಒಂದು ವೇಳೆ ಹೊರಗೆ ಇಟ್ನಿ ಅಂತಂದ್ರೆ ಈ ಸೆಕಿಗೆಲ್ಲ ಒಂಥರ ಹಳಸ್ದಂಗೆ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಮತ್ತು ಮಕ್ಕಳದೆಲ್ಲ ಊಟ ನಮ್ಮದು ಶಿಕರಣೆ ಚಪಾತಿ ಆಯಿತು ಮಧ್ಯಾಹ್ನ ಊಟ. ಇವಾಗ ಹಸ್ಬೆಂಡ್ ಒಮ್ಮೆ ರಾತ್ರಿ ಬರ್ತಾರಲ್ಲ ಅವರು, ಅಂದ್ರೆ ಹೊಲಕ್ಕೆ ಹೋಗಿರ್ತಾರೆ ಅಂತ ಹೇಳಿದ್ನಲ್ಲ, ಹೊಲದಿಂದ ಒಮ್ಮೆ ರಾತ್ರಿ ಬರ್ತಾರೆ. ಅವ್ರದ್ದು ಮಧ್ಯಾಹ್ನ ಊಟ ಅಲ್ಲೇ ಹೊಲದಾಗ ಆಗುತ್ತೆ. ಅಲ್ಲಿ ಅಂದ್ರೆ ಹೊಲದಾಗ ನಮ್ಮ ಅಕ್ಕರ್ದಾರಲ್ಲಿ ಅವ್ರದ್ದು ಊಟ ಅಲ್ಲೇ ಆಗುತ್ತೆ ಮಧ್ಯಾಹ್ನದ್ದು. ಬೆಳಿಗ್ಗೆ ನಾಷ್ಟ ಮಾಡಿ ಹೊಲಕ್ಕೆ ಹೋದ್ರು ಅಂತ ಅಂದ್ರೆ ಒಮ್ಮೆ ರಾತ್ರಿ ಬರ್ತಾರೆ. ಮತ್ತು ಮಧ್ಯಾಹ್ನದ ಊಟ ಅಲ್ಲೇ ಹೊಲದಾಗ ಅಕ್ಕ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲೇ ಊಟ ಆಗುತ್ತೆ ಅವ್ರದ್ದು. ಒಮ್ಮೆ ಅವರು ರಾತ್ರಿ ಬಂದಾಗ ಅವ್ರಿಗೆ ಬಿಸಿ ಚಪಾತಿ ಮಾಡಿಕೊಡ್ತೀನಿ. ಶಿಕರಣೆ ಅಂತ ಆಲ್ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟೀನಿ. ಇವಾಗ ಅನ್ನ ಒಂದು ಮಾಡಾಕತ್ತೀನಿ ನೋಡ್ರಿ. ಅನ್ನ ಸ್ವಲ್ಪ ಜಾಸ್ತಿನೇ ಮಾಡಾಕತ್ತೀನಿ ಮಕ್ಕಳಿಗೆ ಮತ್ತು ನಮ್ಗೆ ಅಂತ ಹೇಳ್ಬಿಟ್ಟು. ಮಕ್ಕಳು ಅನ್ನ ಮತ್ತು ಮೊಸರು ಹಾಲನ್ನು ಕಲಸ್ಕೊಂಡು ಅವ್ರಿಗೆ ಕೊಟ್ನಿ ಅಂತಂದ್ರೆ ಅವ್ರು ಊಟ ಮಾಡ್ತಾರೆ. ಅದೇ ರೀತಿ ನೋಡ್ರಿ ಇಲ್ಲಿ ಅನ್ನ ಕೂಡ ನಾನು ಇಟ್ಟೀನಿ. ಅದೇ ರೀತಿ ಫ್ರೆಂಡ್ಸ, ಇಲ್ಲಿ ನೋಡ್ತಿರ್ಬೋದು ಬೆಳ್ಳುಳ್ಳಿನ ತೆಗೆದ್ಬಿಟ್ಟು ಇಲ್ಲಿ ನಾನು ಒಂದು ಸ್ವಲ್ಪ ಯಾಕೋ ಬುಳ್ಸದಂಗೆ ಆಗಿದ್ದು, ಅದಕ್ಕೆ ಇಕ್ಕುರ್ನೆಲ್ಲ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಗಾಳಿಗೆ ಹಿಂಗೆ ಇಟ್ಟು ನೋಡ್ರಿ. ಇದ್ರಾಗ ಜಾಸ್ತಿ ಹಾಳಾದ ಬೆಳ್ಳುಳ್ಳಿನೇ ಅದಾವು. ಚಲೋ ಇದ್ದು ಚಲೋ ಇದ್ದು ಸಪ್ರೇಟ್ ಮಾಡಿ ತೆಗೆದಿಡಬೇಕು. ಹಂಗೆ ನೋಡ್ರಿ ಇಲ್ಲೆಲ್ಲ ಮನೆ ತುಂಬ ಇನ್ಕ ಮಕ್ಕಳು ಇನ್ಕ ಹೊರ ಇಲ್ಲಿಲ್ಲೇ ಮನ್ಯಾಗ ಇದ್ದರು. ಇವಾಗ ಹೊರಗಡೆ ಆಟ ಆಡಕ್ಕಂತ ಹೇಳಿ ಹೋಗ್ಯಾರ ನೋಡ್ರಿ. ಐದು ಗಂಟೆ ತನಕ ಅವ್ರು ಹೊರಗೆ ಬಿಡೋದಿಲ್ಲ, ಯಾಕಂದ್ರೆ ಬಿಸಿ ನಮ್ಮ ಕಡೆ ಅಂತ ಅಷ್ಟೊಂದು ಬಿಸಿಲು ಇರ್ತದೆ ನೋಡ್ರಿ. ನೆಲದ ಮ್ಯಾಗ ಕಾಲು ಇಡಿಸ್ಕೊಡೋದಿಲ್ಲ, ನೆಲದ ಮ್ಯಾಗ ಕಾಲು ಇಟ್ವಿ ಅಂತಂದ್ರೆ ಅಡ್ಡಾಡ್ಸ್ಕೊಡೋದಿಲ್ಲ, ಅಷ್ಟೊಂದು ಬಿಸಿಲು ಇರ್ತದೆ. ಹಾಗಾಗಿ ಐದು ಗಂಟೆ ತನಕ ಅವ್ರಿಗೆ ಹೊರಗೆ ಹೋಗ್ಬ್ಯಾಡ್ರಪ್ಪ ಅಂತ ಹೇಳಿರ್ತೀನಿ. ಇಲ್ಲೇ ಟಿ ವಿ ನೋಡ್ಕೋತಾ ಮನ್ಯಾಗೆ ಈ ರೀತಿ ಎಲ್ಲ ಅಸ್ತವ್ಯಸ್ತ, ಅಲ್ಲಿ ಅಲ್ಲಿ ಸಾಮಾನು ಇಲ್ಲಿ, ಇಲ್ಲಿ ಸಾಮಾನು ಅಲ್ಲಿ, ತೆಲುಗುಂಬೆಲ್ಲ ಹೆಂಗೆ ಮನೆ ತುಂಬ ಹೋದಾರ ನೋಡ್ರಿ. ಇಲ್ಲೆಲ್ಲ ಸೋಫಾದ ಮ್ಯಾಗೆಲ್ಲ ಮಲ್ಕೊಂಡು ಮಾಡಿ ಎಲ್ಲ ಸೋಫಾ ಕವರ್ ಅದೆಲ್ಲ ಹೆಂಗೆ ಮಾಡ್ಯಾರ ನೋಡ್ರಿ. ಇವಾಗ ಆಟ ಆಡಕ್ಕಂತ ಹೇಳಿ ಇವಾಗ ತಂಪತ್ತು ಬಿಟ್ಟದಲ್ಲ, ಇವಾಗ ಹೊರಗೆ ಹೋಗ್ಯಾರ ನೋಡ್ರಿ. ಅವ್ರು ಹೋದ್ಮ್ಯಾಗ ನಾನು ಇವಾಗ ಈ ಕುರ್ನ ನೀಟ್ ಮಾಡಿಡಾಕತ್ತೀನಿ. ನಾವು ಎಷ್ಟೇ ನೀಟಾಗಿಟ್ರು ಕೂಡ ಮಕ್ಕಳಿರೋ ಮನ್ಯಾಗ ಈ ರೀತಿ ಆಗೋದು ಸಾಮಾನ್ಯ ಅಂತ ಹೇಳ್ಬೋದು.
ಇಲ್ಲಿ ನೋಡಿರಿ ಫ್ರೆಂಡ್ಸ, ಇವಾಗೆಲ್ಲ ಮನಿನ ನಾನು ನೀಟ್ ಮಾಡಿ ಇಡಾಕತ್ತೀನಿ. ಅದೇ ರೀತಿ ಕಸ, ಹೊರಗಿನ ಕಸ ಅದೆಲ್ಲ ಗುಡಿಸಿದೆ ಸಂಜೆ ಟೈಮ್ಗೆಲ್ಲ. ಒಂದು ಟೈಮ ಕಸ ಗುಡಿಸ್ಬಿಟ್ಟು ಹಿಂಗೆ ಹೊಸ ಇದಕ್ಕೆ ನೀರು ಹಾಕ್ಬಿಡ್ತೀನಿ. ಹೊರಗಿಂದೆಲ್ಲ ಹುಡುಗಿದೆ. ಇವಾಗ ನಾನು ಇದನ್ನೆಲ್ಲ ನೀಟಾಗಿ ಇಟ್ಬಿಟ್ಟು ಒಳಗಿಂದಿಟ್ಟು ಕಸ ಗುಡಿಸ್ಕೊಂಡ್ರೆ ಎಲ್ಲ ಕ್ಲೀನಿಂಗ್ ಕೆಲಸ ಅರ್ಧ ಮುಗ್ದಂಗೆ ಆಗುತ್ತೆ ನೋಡಿರಿ. ಹಂಗೆ ನೋಡಿರಿ, ಬುಕ್ಕ ಅಲ್ಲಿದಲ್ಲೇ ಹೋಮ್ವರ್ಕ್ ಮಾಡಿ, ಅಂದ್ರೆ ಬೆಳಿಗ್ಗೆ ನಾಷ್ಟ ಅಂದ್ಮ್ಯಾಗ ಒಂದು ಸ್ವಲ್ಪ ಬರೀತಾರೆ ಅಂತ ಹೇಳಿದ್ನಲ್ಲ, ಬರೆದ್ಬಿಟ್ಟು ಬುಕ್ಕನೂ ಕೂಡ ಇಲ್ಲಿ ಇಲ್ಲೊಂದು ಸ್ವಲ್ಪ ಬುಕ್ಕ, ಮ್ಯಾಗ ಒಂದು ಸ್ವಲ್ಪ ಬುಕ್ಕ, ಎಲ್ಲ ಕಡೆನೂ ಬುಕ್ಕ ಹರಡ್ಯಾರ ನೋಡಿರಿ. ಅದೇ ರೀತಿ ರಾತ್ರಿ ಅಡುಗೆ ಚಪಾತಿ ಮಾಡಿದೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ. ಚಪಾತಿ ಅಂದ್ರೆ ಹಸ್ಬೆಂಡ್ ಬಂದ್ಮ್ಯಾಗ ಅವ್ರು ಎಂಟು ಗಂಟೆಗೆ ಅವ್ರದ್ದು ಊಟ, ಎಂಟು ಎಂಟೂವರೆಗೆ ಊಟ ಆಗುತ್ತಲ್ಲ, ಆವಾಗ ಚಪಾತಿ ಮಾಡಿ ಕೊಟ್ನಿ ಅಂತಂದ್ರೆ ಎಲ್ಲರದು ನಮ್ಮದು ಊಟ ಆವಾಗ ಸ ಮುಗಿ ಆವಾಗ ಆಗುತ್ತೆ ನೋಡಿರಿ. ಹಿಂಗೆ ಚಪಾತಿ ಮಾಡಿ ಕೊಡ್ತಿರ್ತೀನಿ, ಅವ್ರು ಹಂಗೆ ಬಿಸಿ ಮಾ ಹನ್ಸ್ಮೆನ್ ತೊಗೊಂಡು ಊಟ ಮಾಡ್ತಾರೆ. ಅವ್ರದ್ದು ಊಟ ಆಗೋದ್ರಾಗ ನಂದು ಕೂಡ ನಾನು ಅದು ಅವ್ರದ್ದು ಊಟ ಜೊತೆನೇ ನಾನು ಒಂದೆರಡು ಚಪಾತಿ ಮಾಡ್ಕೊಂಡ್ಬಿಟ್ಟು ಲಾಸ್ಟ ನಂದು ಕೂಡ ಆವಾಗ ಊಟ ಆಗುತ್ತೆ ನೋಡಿರಿ. ಮಕ್ಕಳಷ್ಟೇ ಜಲ್ದಿ ಊಟ ಮಾಡ್ತಾರೆ, ಯಾಕಂದ್ರೆ ಅವರು ಜಲ್ದಿನೇ ಮಲ್ಕೋತಾರೆ. ಒಂದೊಂದು ಟೈಮ್ ಒಂಬತ್ತು ಒಂಬತ್ತುವರೆ ಅನ್ನೋದ್ರಾಗ ಮಲ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರವಾಗಿ ಜಲ್ದಿನೇ ಎಂಟು ಅನ್ನೋದ್ರಾಗ ಅವ್ರದ್ದು ಊಟ ಆಗುತ್ತೆ. ಅದಕ್ಕೆ ಜಲ್ದಿನೇ ನಾನು ಅನ್ನಕ್ಕಿಟ್ಟು ನೋಡಿರಿ. ಇವಾಗ ನೋಡಿರಿ, ಸಂಜೆಗೆ ಕಸ ಹುಡ್ಗಾಕತ್ತಿ ನಾನು. ಟೈಮ್ ಇವಾಗ ಆರು ಗಂಟೆ ಆಗ್ಲಾಕ ಬತ್ತನ್ ಆಗ್ಲಾಕ ಬಂದ ನೋಡಿರಿ. ಇನ್ನೂ ಆರು ಗಂಟೆ ಆಗಿಲ್ಲ. ಆರು ಗಂಟೆ ಅನ್ನೋದ್ರಾಗ ಕಸ ಗುಡಿಸ್ಬೇಕು ಫ್ರೆಂಡ್ಸ್, ಯಾಕಂದ್ರೆ ದೀಪ ಹಚ್ಚೋ ಟೈಮ್ದಾಗ ಕಸ ಹುಡಿ ಹೊಡಿಬಾರ್ದು ಅಂತ ಹೇಳಿ ನಮ್ಮ ಕಡೆ ಹಿರಿಯರು ಹೇಳ್ತಾರೆ. ಹಂಗಾಗಿ ಇನ್ನೂ ದೀಪ ಹಚ್ಚಿಲ್ಲ. ದೀಪ ಹಚ್ಚೋಕ್ಕಿಂತ ಮೊದಲೇ ನಾನು ಮನೇನ ಕಸ ಗುಡ್ಸಾಕತ್ತೀನಿ. ಈ ರೀ ಮಕ್ಕಳಿರೋ ಮನ್ಯಾಗ ಈ ರೀತಿ ಅಂದ್ರೆ ಮಾಮೂಲಿ ಮಾಮೂಲಿ ಕೆಲಸ ಮಾಡೋಕ್ಕಿಂತ ಒಂದು ಸ್ವಲ್ಪ ಕೆಲಸ ಜಾಸ್ತಿನೇ ಇರ್ಬ ಇರ್ತಾವಂತ ಹೇಳ್ಬೋದು ಫ್ರೆಂಡ್ಸ. ಯಾಕಂದ್ರೆ ನಾವು ಏನಾದರೂ ಸಾ ನಾವೇನಾದರೂ ನೀಟಾಗಿ ಸಾಮಾನನ್ನು ಇಟ್ವಿ ಅಂತಂದ್ರೆ ಮಕ್ಕಳು ಮತ್ತು ಮತ್ತು ಅವ್ರು ಆಟ ಆಡೋಕೆ ತೊಗೊಂಡ್ಬಿಟ್ಟು ಇಲ್ಲಿ ಸಾಮಾನು ಅಲ್ಲಿ, ಅಲ್ಲಿ ಸಾಮಾನು ಇಲ್ಲಿ, ಮತ್ತು ಅದೇ ರೀತಿ ಅಸ್ತವ್ಯಸ್ತ ಮಾಡಿಬಿಡ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದೇ ರೀತಿ ಫ್ರೆಂಡ್ಸ, ಇವಾಗ ನೋಡಿರಿ ನಾನು ಬಟ್ಟೆ ತೊಗೊಂಬಂದು ಸೋಫಾದ ಮ್ಯಾಗ ಇಟ್ಟಿದ್ರು ಮಕ್ಕಳು, ಮಡಚಿಟ್ಟಿದ್ದಿಲ್ಲ. ಇವಾಗ ನಾನು ಬಟ್ಟೆ ಮಡ್ಸಾಕತ್ತೀನಿ ನೋಡ್ರಿ. ಡೈಲಿ ಬಟ್ಟೆ ಮಡ್ಸೋ ಕೆಲಸ ಮೋಹಿತಿಂದ ಆಗಿರ್ತಿತ್ತು. ಒಬ್ಬ ಬಟ್ಟೆ ತೊಗೊಂಬರ್ತಿದ್ದ, ಇನ್ನೊಬ್ಬ ಬಟ್ಟೆನ ನೀಟಾಗಿ ಮಡಚಿ ಇಟ್ಬಿಟ್ಟು ಇಲ್ಲಿ ಮಷಿನ್ ಮ್ಯಾಗ ತಂದು ಇಡ್ತಿದ್ದ. ಅಂದ್ರೆ ರೋಹಿತ ಬಟ್ಟೆನ ಎಲ್ಲ ಒಣಗಿದ ಬಟ್ಟೆನ ತೊಗೊಂಬಂದು ಸೋಫಾದ ಮ್ಯಾಗ ಇಡ್ತಿದ್ದ. ರೋಹಿತ ಅವಕುರ್ನ ನೀಟಾಗಿ ಮಡಚಿ ಕೇಶಿಂದ್ರ ಇಲ್ಲಿ ಸೋಫಾದ ಮ್ಯಾಗ ಇಲ್ಲಿ ಮಷಿನ್ ಮ್ಯಾಗ ತಂದು ಇಡ್ತಿದ್ನ. ಅಂದ್ರೆ ಇಲ್ಲಿ ಒಳಗಡೆ ಕಪಾಟ್ನಾಗ ಯಾವ್ಯಾವ ಬಟ್ಟೆ ಎಲ್ಲೆಲ್ಲಿ ಇಡಬೇಕು ಅವ್ನ್ಗೆ ಗೊತ್ತಾಗೋದಿಲ್ಲ ಒಂದೊಂದು ಬಟ್ಟೆ. ಹಂಗಾಗಿ ತಂದ್ಬಿಟ್ಟು ನೀಟಾಗಿ ಮಡಚಿ ಇಲ್ಲಿ ಇಡ್ತಿ ಇಡ್ತಿದ್ದ. ಆಮೇಲೆ ನಾನು ಅವಕುರ್ನ ಎಲ್ಲ ಬಟ್ಟೆನ ನೀಟಾಗಿ ಯಾವ್ಯಾವ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಟ್ ಇಡ್ತಿದ್ದೆ. ಆದರೆ ಇವತ್ತು ನೋಡಿರಿ ಆಟ ಆಡೋಕೆ ಹೋಗ್ಬಿಟ್ಟಾರ ಇಬ್ಬರು, ಬಟ್ಟೆನ ಮಡ್ಚೇ ಇಲ್ಲ. ಇವಾಗ ಮಡ್ಸಾಕತ್ತೀನಿ ನೋಡ್ರಿ ನಾನು. ಹಂಗೆ ಫ್ರೆಂಡ್ಸ್, ಅನ್ನ ಅನ್ನ ಕೂಡ ಒಲೆ ಮ್ಯಾಗ ಕುದಿಯಾಕತ್ತದ. ಇವಾಗ ಎಲ್ಲ ಬಟ್ಟೆನೆಲ್ಲ ಮಡಚಿಟ್ಬಿಟ್ಟು ಬಟ್ಟೆನೆಲ್ಲ ಮಡಚಿಟ್ಬಿಟ್ಟು ದೇವ್ರಿಗೆ ದೀಪ ಹಚ್ಚೋ ಟೈಮ್ ಆಗ್ಯದ. ಕೈಕಾಲು ಮುಖ ತೊಗೊಂಡು ದೇವ್ರಿಗೆ ದೀಪ ಹಚ್ಬೇಕು ನೋಡ್ರಿ.
ಇವಾಗ ಮಕ್ಕಳು ಹೊರಗೆ ಆಟಾಡಕ್ಕೆ ಹೋಗ್ಯಾರಲ್ಲ, ಕರಿಬೇಕು ನೋಡ್ರಿ, ಕತ್ಲ ಆಗ್ಲಕ್ಕೆ ಬತ್ತು. ಇವಾಗ ಇವಾಗ ಇಬ್ರು ಒಳಗೆ ಒಳಗೆ ಬಂದ್ರ ಅಂದ್ರೆ ಕೈಕಾಲು ಮುಖ ಎಲ್ಲ ಅವ್ರಿಗಿಬ್ರಿಗೆ ತೊಳ್ಕೊ ಅಂತ ಹೇಳಿ ವಿಭೂತಿ ಎಲ್ಲ ಹಚ್ಕೊಂಡ್ಬಿಟ್ಟು ಅವ್ರು ಕುಂದಿರ್ತಾರೆ. ಅವ್ರು ಕೂ ಅವರೆಲ್ಲ ನೀ ಕುಂದ್ರದ್ರಾಗ ಏಳು ಏಳು ಗಂಟೆನೇ ಆಗುತ್ತೆ ಫ್ರೆಂಡ್ಸ. ಆಮೇಲೆ ಅವ್ರಿಗೆ ಊಟ ಹಾಕ್ಕೊಡ್ತೀನಿ. ಅವ್ರು ಊಟ ಊಟದೆಲ್ಲ ಮುಗಿಬೇಕಾದ್ರೆ ಎಂಟು ಗಂಟೆ ಎಂಟು ಗಂಟೆನೇ ಆಗುತ್ತಂತ ಹೇಳ್ಬೋದು. ಯಾಕಂದ್ರೆ ಒಂದು ಸ್ವಲ್ಪ ಲೇಟಾಗಿ ಊಟ ಮಾಡ್ತಾರೆ, ಜಲ್ದಿ ಜಲ್ದಿ ಉಣ್ಣೋದಿಲ್ಲ. ಹಂಗಾಗಿ ನಾ ಏಳು ಗಂಟೆಗೆ ಅವ್ರಿಗೆ ಊಟ ಹಾಕ್ಕೊಟ್ನಿ ಅಂತಂದ್ರೆ ನಿಧಾನಕ್ಕೆ ತಿನ್ಕೋತ ಅವರು ಊಟ ಮುಗಿಬೇಕಾದ್ರೆ ಎಂಟು ಗಂಟೆ ಆಗುತ್ತಂತ ಹೇಳ್ಬೋದು. ಇವಾಗ ನೋಡ್ರಿ, ನಂದು ಪೂರ್ತಿ ಎಲ್ಲ ಬಟ್ಟೆ ಎಲ್ಲ ಮಡ್ಚೋದಾಯಿತು. ಅಲ್ಲಿ ಮೇಲ್ಗಡೆ ನನ್ನ ಹಸ್ಬೆಂಡ್ ಬಟ್ಟೆನ ಮಡಚಿಡ್ತೀನಿ ಫ್ರೆಂಡ್ಸ. ಇಲ್ಲಿ ಎರಡನೇ ಕಪಾಟ್ನಾಗ ನನ್ನ ಬಟ್ಟೆ ಇಡ್ತೀನಿ. ಅದೇ ರೀತಿ ಇಲ್ಲಿ ಪೂರ್ತಿ ಕೆಳಗಡೆ ಮೂರನೇ ಕಪಾಟ್ನಾಗ ಮಕ್ಕಳ ಬಟ್ಟೆನ ಇಲ್ಲಿ ನಾನು ಮಡಚಿಟ್ಟಿರ್ತೀನಿ. ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಅವು ಇವು ಬಟ್ಟೆನ ಇಟ್ಟಿನಿ. ಈ ರೀತಿ ಈ ರೀತಿ ಬಟ್ಟೆನ ನಾನು ಇಡ್ತೀನಿ ನೋಡಿರಿ ಡೈಲಿ. ಇಲ್ಲಿ ಬಕೆಟ್ನಾಗ ಬಂದ್ಬಿಟ್ಟು ಮಕ್ಕಳ ಆಟಿಕೆ ಸಾಮಾನನ್ನು ತುಂಬಿಟ್ಟಿನಿ ನೋಡಿರಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇವೆಲ್ಲ ಆಟಿಕೆ ಸಾಮಾನನ್ನು ನಾನು ದಿನಾಲೂ ಈ ಬಕೆಟ್ನ ಈ ಬ ಬಕೆಟ್ನಲ್ಲಿ ತುಂಬಿಟ್ಟಿರ್ತೀನಿ. ಅವ್ರು ತೊಗೊಂಬ ತೊಗೊಂಡು ಆಟ ಆಡ್ಬಿಟ್ಟು ಮತ್ತೆ ಅಲ್ಲಿದೊಂದು ಇಲ್ಲಿ ಅಲ್ಲೊಂದು ಇಲ್ಲೊಂದು ಸಾಮಾನು ಈ ರೀತಿ ಒಗೆದು ಬಿಡ್ತಾರೆ. ಹಂಗೆ ನೋಡ್ರಿ, ಇಲ್ಲಿ ಪೂರ್ತಿ ಎಲ್ಲ ಮನೆಯೆಲ್ಲ ಎಷ್ಟು ಕ್ಲೀನ್ ಅನ್ಸಾಕತ್ತದ ಇವಾಗ. ಅಂದ್ರೆ ಎಲ್ಲ ಪೂರ್ತಿ ಎಲ್ಲ ಕ್ಲೀನ್ ಆಗ್ಯದ. ಇನ್ನೂ ಮಕ್ಕಳು ಒಳಗಡೆ ಬಂದಿಲ್ಲ, ಅವ್ರು ಬಂದ ಮ್ಯಾಲ ನೋಡ್ರಿ ಮತ್ತೆಲ್ಲ ಇದ್ದಕ್ಕಿದ್ದಂಗೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವ್ಲಾಗನ್ನು ಮುಗಿಸ್ತೀನಿ. Vlog ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸ್, ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನೀವು ಈ ರೀತಿ ಬೆಲ್ ಐಕನನ್ನು ಪ್ರೆಸ್ ಮಾಡಿದಾಗ ನಾ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತಾ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ಬಾಯ್.